ಮತ್ತೆ ನೀವು ಕುಡಿತಿಲ್ಲ?
ಅವಿ ಮುಟ್ಟಿ ಮುಟ್ಟಿ ಮಾತಾಡಿಸ್ಬೇಡ.
ಅಲ್ಲ, ನೀ ಕುಡಿತಿಲ್ಲ, ನೀ ಅಳಿಗಾಡ್ಸ್.
ಮುಟ್ಟಿ ಮುಟ್ಟಿ ಮಾತಾಡಿಸ್ಬೇಡ.
ಎದಕ್ಕ ಎದಕ್ಕ?
ಒಂದ್ ವರ್ಷ ಆತ. ಏ ಅಣ್ಣ, ಏ ಅಯ್ಯೋ, ಏನು ಕೊಟ್ರು ನಿಮಗೆ ಗ್ಯಾಪ್ ಕೊಡಬಾರ್ದಪ್ಪ.
ನಮ್ಮ ದದಾಮಟ್ಟಿ ಹುಡುಗರು ಸೌಂಡ್ ಬರಾತಿಲ್ಲ. ಹಾ, ಹಿಂಗ ಬರ್ಬೇಕ. ನಮ್ಮ ಅಂದ್ರ ಅದರಿಲ್ಲವ, ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ರಿ. ನನ್ ಸಂಬಂಧ ಯಾರೇ ಬಂದ್ರಿ ಕೈ ಎತ್ರಿ. ಹಾ, ಮೈಲಾರ ಬೇಕ. ನಮ್ಗೇನ್ ಹುಳ ಹತ್ತೇವು? ಹಾ, ನಮಗೆ ಹುಳ ಹತ್ತೇವನ? ಹಾ, ನೋಡು.
ಈಗ ಮಾತಾಡಿ.
ಅದಕ್ಕೆ ಅದೇ ನನ್ಗೋಸ್ಕರ ಯಾರೇ ಬಂದ್ರಿ, ಯಾರೋ ಬಂದಿಲ್ಲ ಅಂದ್ರ ನಿನ್ಗೋಸ್ಕರ ಬಂದಾರಂತ.
ಏ ಅಣ್ಣ, ಇವ್ರು ಲೈಟ್ ತೆಗಿ ಡಿಸ್ಕೋ ಶಾಂತಿ. ಹಾ, ಏ ಅಣ್ಣ, ಈ ಲಕ್ಷ್ಮಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎದ್ರಪ್ಪ.
ಅದಕ್ಕೆ ಕೇಳ್ದೆ, ನಮ್ಗೇನ್ ಹುಳ ಹತ್ತೇವ? ಎತ್ರಿ. ಏ ಯವ್ವ, ಎತ್ರಿ.
ಅಯ್ಯೋ, ನಮ್ಮ ವೀರನ್ನ ನಮ್ಮನ್ನ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ವಾವ್, ಮನಸ್ಸು.
ಅವಿ, ನೀ ನಾಳೆ ಮುಂಜಾನೆ ಉರ್ಲಕ್ಕೊಳೋದು ಭಾಳ ಚಲೋ.
ಯಾಕ ಯಾಕ?
ಎಷ್ಟ್ ಹಾರಿಯಾಡಿದ್ರಿ ಏನು, ಒಬ್ರು ನಿನ್ ನೋಡಕ ಬಂದಿಲ್ಲ.
ನಮ್ ಹೆಣ್ಮಕ್ಳು ಬಂದ್ರ ಆದ್ರ ನಾಚ್ಕೊಳತ್ತಾರ ಅಷ್ಟ. ನಾಚಿಕೆ ಸ್ವಭಾವ ನಮ್ ಹೆಣ್ಮಕ್ಳಿಗೆ.
ಎಲ್ಲಿದಾರೆ ನಿಮ್ಮ ಹೆಣ್ಮಕ್ಳು?
ಇಲ್ಲದಾರ. ನನ್ನ ನೋಡಕ್ ಯಾರೇ ಬಂದ್ರಿ?
ಯಾರ ಕೈ ಎತ್ತಿರಿ ನಾಳೆ ನಿಮ್ ಕೈ
ಏಯ್, ಏನ್ ಗ್ಯಾಪ್ ಕೊಡ್ಬೇಡ ನೀ.
ಅವ್ರಿಗೆ ಗೊತ್ತಾತಾಳದ.
ಅಂದ್ರ ಯಾರ್ ಸುಮ್ ಕುಂದಿರ್ತಾರಲ್ಲ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ.
ಏ ಅವಿ, ನಮ್ಮ ಮುದಿಗೆ ಬಂದದ್ ನೋ ಇಲ್ಲೇ.
ಹಾಯ್
ಏ ನೀ ಯಾಕೆ ಮಮ್ಮಿ ಅಂತೀಯೋ, ನಾ ಅಪ್ಪನ?
ಇಲ್ಲ, ನಮ್ಮಮ್ಮ.
ಯಾರಿಗೆ?
ನಮ್ಮ ಮಮ್ಮಿ.
ಮತ್ ನಾ ಯಾರ?
ನೀ ಮಾವ.
ಏಯ್ ಹೊಚ್ಚೆ, ಆಕೇನವಕ?
ಮಮ್ಮಿ.
ನಾ ಏನಾವಕ?
ಮಾವ.
ಆಕೇನಾವಕ?
ಮಮ್ಮಿ.
ನಾ ಏನಾವಕ?
ಅಪ್ಪ.
ಹಾ, ಅಟ.
ಆ, ಇಲ್ಲ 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 ಇಲ್ಲ, ಹಂಗಂಗ ಆಗ್ತಿ ಆಗಂಗಿಲ್ಲ ಹಂಗ.
ನಿಮ್ಮ ಮಾವ ಅಲ್ಲಿ ಅದ ನೋಡ್, ಪಟಕದ ಮಾವ ಕೂತ ನೋಡಲ್ಲಿ ಮನಗಂಡವ.
ಹಾಯ್, ಕೈ ಎತ್ಬೇಕು, ಆ ಥರ ಅಂಜಬಾರ್ದ.
ಹಾ,
ನಾನ್ ನೋಡಿ, ನಾ ಹುಲಿನ ಕರಡಿನ ಹೇಳಿ ನೋಡೋಣ. ಏನೇ ಇಲ್ಲ ಇಲ್ಲ.
ಏ ರಾಜು ಕಾಕ, ಕೈ ಎತ್ತಿಲ್ ನೀ ಹೇಳ್ತನ ನೋಡಲ್ಲಿ.
ಹಾ ರಾಜ ಮಾವ.
ರಾಜು ಮಾಮ ಅನ್ಬೇಡ, ಮೊದಲ ಬರಿಗಾಡು ಕೂತಾನವ.
ಇಲ್ಲ, ನಾ ಲಕ್ಷ್ಮಿ ಬಿಜಾಪುರಿಂದ ಲಕ್ಷ್ಮಿ ಬರ್ತಾಳ ಅಂತ ಹೇಳಕ್ಕೆ ಆ ತರ ರೆಡಿಯಾಗಿ ಬಂದ್ ಎಟ್ಟು ಟಾಪ್ ಆಗಿ ಕಾಣಂತ ನೋಡಲ್ಲಿ.
ಮತ್ತೆ ಇಲ್ಲಿ ಮಗ್ಳು ಕೂತಾನ, ಇಲ್ಲಿ ಪಟಕದ ಮಾವ ಇಲ್ಲಿ ಯಾಕೆ ಕೂತಾನ?
ಏನ ನೋಡಿ ಇಲ್ಲ ಮೀಸಿ ಮಾವ
ಅಯ್ಯ ಅಪ್ಪಿ, ನಮ್ಮ ಕಾಕನ ಮೀಸಿನ ಹಂಗದಾವ ಇನ್ನ
ಎಷ್ಟ್ ಚಂದ ಐತಿ. ಏನದು ಏನದು ಏನದು?
ಮನಸ್ಸು. ಏ ಮನಸ್ಸು ಅಣ್ಣ.
ಓ, ಮನಸ್ಸು ದೊಡ್ಡದೈತಿ ಅಂದ.
ಏನ ನೀ ಯಾವಾಗ ನೋಡಿ?
ದೊಡ್ಡದು ಮನಸ್ಸೈತಿ.
ಅದು ಮಾತಿಗೆ ಅಂತಾರಲ್ಲ, ಮನಸ್ಸು ದೊಡ್ಡದೈತಿ ಅಂತ.
ಅಲ್ಲೋ ಲಗ್ನ ಮಾಡ್ಕೊಂಡು ನಮ್ಮ ಚಿಗೋಗ ನಮ್ಮ ಕಾಕಂದ ಮನಸ್ಸು ದೊಡ್ಡದೈತೆ ಅನ್ನೋದು ಗೊತ್ತಾಗಿಲ್ಲ. ಅವ ಎಷ್ಟು ಖುಷಿ ನೋಡಲಿ ಚಿಗೋ ಅನ್ನೋದು ಎಲ್ಲ ಕಾಳ
ಬಾಬಾ ಅಕ್ಕ ಬಂದಾಳ?
ಇಲ್ಲ. ಅವರು ಬಂದಳ ಬಾ ಅಕ್ಕಂದೆ ಅಂದ್ರೆ ನಿನ್ನ ನೋಡ್ ಕಸಬರಿಗೆ ಸೂಡ ತರದಾಳ ನಿನಗ.
ಬಂದಿಲ್ಲ ಬಂದಿಲ್ಲ, ಇಲ್ಲ ಮಾವ ಬಂದಿಲ್ಲ. ಇಲ್ಲ
ಏ ರಾಜುನ, ಏ ರಾಜು ಕಾಕ, ಮತ್ತ ಒಂದ್ ಕೈ ನೋಡ್ತೇನ?
ಇಲ್ಲ ಇಲ್ಲ, ನಾಚ್ಕೊಳತನ.
ಅವ ಯಾಕೆ ನಾಚಾತಾನ ಹೇಳ?
ಯಾಕೆ ನಾಚಾಕತ್ತಾನ?
ಮಂದಿ ಭಾಳ ಸುಮ್ ಕೂತಾನ.
ಇಲ್ಲ ಅಂದ್ರ ಏನ್ ಮಾಡ್ತಿದ್ರು?
ಬಾವುಕ
ಆ ಬೌಂಕ ಇಲ್ಲ.
ಬಾವುಕ ಅಂದ್ರೆ ಗೊತ್ತಿಲ್ಲ? ಅಯ್ಯೋ ಅಣ್ಣ, ಬಾವುಕ ಅಂದ್ರೆ ಗೊತ್ತಿಲ್ಲ ಅಂತ ಏಕಿಗೆ
ಯಾರ್ಯಾರು ಗೊತ್ತಾ ನಿಮ್ಗೆ? ಯಾರಿಗಾರು ಗೊತ್ತಾ? ಗೊತ್ತಾ?
ನಿನಗ್ ಗೊತ್ತಾಗ್ಬೇಕ ಅನ್ನೋದ?
ಹಾ,
ನಾಳೆ ಶೆಟ್ಟಿ ಬಾನಿ.
ಏ ನಾವು ಸಡ್ಗಿಡಿ ಬರಲ್ಲ, ನಾ ಬರುವಾಗ ನಮ್ಮ ಮಾಯಿನ ಕರ್ಕೊಂಡು ಬರ್ತೀನಿ, ಹುಷಾರಿರು.
ಏ ನೀ ನಿಮ್ಮ ಮಾಯಿ ಕರ್ಕೊಂಬ, ನಾ ನಮ್ಮ ಮುತ್ಯಾನ ಕರ್ಕೊಂಬರ್ತೀನಿ.
ನಮ್ಮ ಮಮ್ಮಿನ ಕರ್ಕೊಂಡು ಬರ್ತೀನಿ, ನಮ್ಮ ಮಮ್ಮಿ,
ಹಾ, ನಾ ನಮ್ಮ ಅಪ್ಪನ ಕರ್ಕೊಂಬರ್ತೀನಿ,
ನಮ್ಮ ಅಕ್ಕನ ಕರ್ಕೊಂಡು ಬರ್ತೀನಿ.
ನಾ ನಮ್ಮ ದೋಸ್ತುಗಳು ಕರ್ಕೊಂಬರ್ತೀನಿ.
ಹಾ, ನಮ್ಮ ಅಕ್ಕ ಬಂದದು ಮುಗಿದ್ ಹೋತ, ಹಿಂಗ್ ಕಾಲಿಟ್ಲಂದ್ರ ಸತ್ತಿ. ಹ್ಮ್.
ನೀ ತಗ ಬಾ. ಅವ ಮತ್ತೆ ಎಳ ತೆಳಕ್ ಜಕ್ಕೊಂದ ಅವ. ಹೌದು, ಬಾಯಿ ತಕೊಂಡೋಗ್ ಕುಂತೈತೆ ಅದು, ಬಾಯ ಮುಚ್ಚವಲ್ಲ ಅದು. ಅಯ್ಯಲಿದ್ದ ಗೊಟ್ಟ ಕೊಟ್ಟ ಏ ಕೊಟ್ಟ ಕೊಟ್ಟು ಮರ. ಏ ಒಂದ್ ಹೆಸರು ಹೇಳ್ರಿ ನೀವು. ಏ ಕಾಕ, ನಿಂಗೆ ಎಷ್ಟು ಮಂದಿ ಫ್ಯಾನ್ಸ್ ಅದಾರ? ಏ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಹಾ, thank you. ಏ ಲಕ್ಷ್ಮೀ ಬೈಲ್, ನಮ್ಮ ಕಾಕ ನೋಡಿದ್ರೆ ನಿನಗೇನ್ ಅನ್ಸುತ್ತ?
ಆ ಮಾವು ನೋಡಿದ್ರ ಇವಾಗೇ ಹಿಂಗದ ನಾವು.
ಏ ಅದನ್ನ ತೆಗಿಬೇಡ, ಯಾವ ಗಾಡಿ ಉಳ್ದಿಲ್ಲ ಅವು.
ಮಾವ
ಯಾಮವ
ಮಾನಿ ಬರ್ಬೇಕು ಟೇಜ್ ಮ್ಯಾಗ.
ಅವೇ ಬ್ಯಾಡ್ವೆ, ಅವೇ ಬ್ಯಾಡ್ವೆ, ಅವೇ ಬ್ಯಾಡ.
ಇಲ್ಲ ಬರ್ಬೇಕು ಮಾವು ನೋಡೋಣ, ಪ್ರಪೋಸ್ ಮಾಡ್ಬೇಕಂತ ಅಂತ.
ಮೊದಲ ತಡದ ಮಳಿ ಅದ,
ಮಾವ ನೀ ಬರ್ತಿಲ್ಲ ನನ್ನ ಸಂಬಂಧ ಬರ್ತಿಲ್ಲ, ನಮ್ಮ ಮಾವ ಕಳಿಸ್ರಿ ಕಡಿ.
ಅದ ಬ್ಯಾಡ. ಅಲ್ಲಿ ರಾಜಪ್ಪ ಮೌನ್ ಕರಿ.
ರಾಜಪ್ಪ ಮಾವ ನೀ ಅದಿಯಾ? ಇದ್ರಾಗ ಯಾರು ರಾಜಪ್ಪ ಮಾವ ಕಾಣವಲ್ರು?
ಲಗ್ನ ಆಗೈತೆ ಕೇಳ, ಲಗ್ನ ಆಗೈತೆ ಕೇಳ.
ಮಾವ ನೀ ಮದ್ವೆ ಆಗೈತೇನ?
ಯಾಕ ನೀ
ಆಗಿಲ್ಲ? ಏ ಆಗಿಲ್ಲ ಅಂತ.
ಆಗಾರ ಮತ್ತೆ ತಿಳಿದು ಬಿಡುತ್ತೆ ಅವಾಗ.
ಏ ಇಲ್ಲ, ಕೇಳ್ದೆ ಮಾವ.
ಹೆಂಗೋ ಇಡೀ ದೈವನ ಕೂಡೈತಿ, ದದ ಮಟ್ಟಿ ದೈವ, ಗುಡಿ ಮುಂದೆ ಗುಡಿ, ಮತ್ತೇನೈತಿ ಮಂದ್ಯಾಗ ಮಂದಿ ಲಾಗತ್ತೆ.
ಏ ಬ್ಯಾಡಪ್ಪ, ಹಂಗೆಲ್ಲ ಕೇಳಬೇಕಲ್ಲ ಅವರಿಗೆ.
ಬೇ ಏ ತಡಿ, ಏ ಮುದುಕಿ, ಆ ವಸ್ತ್ರ ತೆಗಿಯನ, ಆ ಮೂಗ್ ಮುಚ್ಕೋಬೇಡ.
ಮಾವ
3 ವರ್ಷ ಸಾಕಾಗಿಲ್ಲನ? 3 ವರ್ಷ ಲಾಕ್ಡೌನ್ ಆಗಿ.
ಏನದು 3 ವರ್ಷ ಲಾಕ್ಡೌನ್ ಆಗಿ
ಏ ಅಯ್ಯವ, ಇಲ್ಲಿ ಮೊನ್ನೆ ನವರಾತ್ರಿಯಾಗ ಬನ್ನಿ ಗಿಡಕ್ಕೆ ಯಾರ್ಯಾರು ಹೋಗಿರಿ?
ಎಲ್ರು ಹೋಗ್ಯಾರ, ನಮ್ಮ ಹೆಣ್ಮಕ್ಳು ಎಲ್ರು ಹೋಗ್ತಾರ.
ಏ ನಿನ್ನವ್ನು ತಡ್ಕೊರ, ನಿನ್ನವ್ನು ಆರಾಗ ಹುಟ್ಟಿದ್ದ.
ಹಾ, ಎಲ್ರು ಹೋಗ್ತಾರ.
ಹ್ಞೂ, ಆರಾಗ ಹುಟ್ಟಿದ ನಂಗೆ ಮಾಡ್ತೀವಿ ಸ್ವಾಮಿ. ಯಾವ ಯಾರ್ಯಾರು ಹೋಗಿರಿ ಬನ್ನಿ ಗಿಡಕ್ಕೆ ಕೈ ಐತ್ರಿ? ನಂದು ರಿಕ್ವೆಸ್ಟ್ ಅದ ನಿಮಗೆ. ಯಾರು ಹೋಗಿಲ್ಲ ಇಲ್ಲಿ?
ಎತ್ರಿ.
ಯಾರು ಹೋದ್ರೂ ಹೋಗಿಲ್ಲಲ್ಲ, ಕೈ ಎತ್ತಲ್ಲಲ್ಲ. ನಾಳೆಗೆ ಮುಂಜಾನೆ ನಿಮಗೆ ಕಿರ್ಬಳಿ ಕರಿ ಚೋಳ್ಕಡಿ.
ಆ ಏ ಹಂಗ ಮಾಡಬೇಡ, ಆದ್ರೂ ಹೋಗಿರ್ತೀವಿ ಹೋಗಿರ್ತೀವಿ, ಬಟ್ ಹೇಳಂಗಿಲ್ಲ ನಾವು.
ಏ ಮತ್ತೆ ಕೈ ಎತ್ತಾನ ಅವ್ರನ್ನ. ಕೈ ಎತ್ತಲಿಲ್ಲ ಅಂದ್ರೆ ನಿಮ್ಮ ಮನೆದೇವ್ರ ರಾಣಿ.
ಬನ್ನಿ ಗಿಡಕ್ ಸುತ್ತ, ಬನ್ನಿ ಗಿಡಕ್ ಸುತ್ತ ಹಾಕಿರ್ ಹಾಕಿ ನಾವು.
ಬನ್ನಿ ಗಿಡ ಸುತ್ತ ಅಲ್ಲ, ಅದು ಬನ್ನಿ ಗಿಡಕ್ಕೆ ಸುತ್ತ ಹಾಕಿವನ್ನ.
ಹಾ, ಸುತ್ತ ಹಾಕಿವಿ ನಾವು.
ಅಲ್ಲಿ ಒಣ ಅವ ಕಾಣವಲ್ಲ ಅಂತ ಬಾನಿ.
ನಾವು ಬನ್ನಿ ಗಿಡ ಸುತ್ತ ಹಾಕಿವಿ.
ಅವ ನೀ ಬರ್ತಾಳ ಅನ್ನೋ ಸಂಬಂಧ 100% ಚಾರ್ಜ್ ಮಾಡ್ಕೊಂಡ್ ಬಂದ್ ಕೂತಾನವ. ಜೂಮ್ ಹಾಕಿಗೆ ತಗೋತಾನಾಗ ಎಟ್ಟ ಬರಿಗೆಟ್ಟಿರ್ಬೇಕತ್ತಿನ.
ನನಗಲ್ಲ, ಆಕ್ಚುಲಿ ನಿನಗ್ ಜೂಮ್ ಹಾಕ್ಲ.
ಅಪ್ಪಿ, ನನಗ ನಮ್ಮ ದೋಸ್ತುಗಳು ಜೂಮ್ ಹಾಕಿದ್ರೊಟ್ಟ ಬಿಟ್ರೊಟ್ಟ ಯಾವತ್ತು ದೋಸ್ತಿ ಸರ್ಕಾರ ಹೆಂಗ ಇರುತ್ತೇವೆ. ಏ ಅವಿ, ಏ ಸಾಕ್ ತಡ್ರಿ.
ಹಾ ಹೇಳು.
ಅಯ್ಯೋ,
ಇನ್ನೊಂದೇನ್ ಗೊತ್ತಾ?
ಮೊನ್ನೆ 9 ದಿನ ಬನ್ನಿ ಗಿಡಕ್ಕೆ ಸುತ್ತಿದಿಲ್ಲ, ದೇವ್ರ ಭೇಟಿ ಅಂದನ?
ಹಾಕಿದ್ವಿ. ಇಲ್ಲ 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 ಇಲ್ಲ, ಭೇಟಿ ಆಗಿಲ್ಲ.
ನಮಗ್ ದಿನ ಭೇಟಿ ಹಾಕಣ.
ಹೆಂಗ?
4 ಬೇಡ, ಇದು ಕ್ವಾಟ್ರ ಹೊಡೆದ್ರೆ ತಾವ ಬರ್ತವ ದೇವ್ರ ಹೊಸು. ಹಂಗ ಸುಮ್ಮನೆ ಬರ್ಲವ.
ಹಾ ಹೆಂಗ? ಹಾ ಹಾ
ಕಂದ ಉಪ್ಪಿನಕಾಯಿ ಕೊಡ್ಲಿ, ಚಿಪ್ಸ್ ಕೊಡ್ಲಿ ಅಂತಾವು. ಇನ್ನೊಂದು ಗೊತ್ತಿಲ್ಲ ನನಗ, ನಾವು ಕುಡಿದು ಓಣಿ ಹಿಡಿದು ಹೊಂಟಿವಿ ಅಂದ್ರೆ ಯಾವ ನಾಯಿನೂ ನಮ್ಮ ಮುಂದೆ ಬರಂಗಿಲ್ಲ.
ಅಲ್ಲ ನೀವು ಏನದು? ಯಾದಕ್ಕ?
ನಾವು ಅದ್ರ ಮ್ಯಾಪ್ ಬಿದ್ದು ಸತ್ತಿಗೆದ್ರ
ಓ ಹಂಗನು ನೋಡ,
ನಮ್ಮ ಕುಡುಕರ ಮನೆಗೆ ಕಾಳ್ರ ಬರಂಗಿಲ್ಲ.
ಯಾಕೆ ಬರಂಗಿಲ್ಲ?
ನಾವ ಎಲ್ಲ ಕುಡ್ದು ಅಳಗಾಲ ಹಚ್ಚಿರ್ತೀವಿ, ಮತ್ತೆ ಅದಕ್ಕೆ ಬರ್ತಾರಲ್ಲ ಅವ್ರು.
ಅದು ಕರೆ, ಅದು ಕರೆ. ನಾವು ಸಕ್ಕರೆ ಡಬ್ಬ್ಯಾಗ ಏನೋ ಕುಡಿತೀನಿ.
ಏ ನೀ ಹಾಲು ಕುಡಿತಿಲ್ಲ?
ಆಕ್ಚುಲಿ ಎಲ್ರು ಹಾಲು ಕುಡಿಬೇಕು.
ನೀ ಎಸ್ಪೆಷಲಿ ಹಾಲಲ್ಲಿ ಹೇಲಾಕಿ ಕುಡಿ ನೀ.
ಏ ಚೀ ಬ್ಯಾಡಪ್ಪ, ನೀವ್ ಕುಡಂಗಿಲ್ಲ ಹಂಗೆಲ್ಲ ನಾವು. ನೀ ಕುಡ್ದಿಯ
ನಾವು ಕುಡಿ ಹಾಲು ನೀ ಕುಡಿದ್ರೆ ನಿನ್ನ ಭೂಮಿ ಮ್ಯಾಗ ನಿಂದ್ರಲ್ ನೀ. ನೀ 3 ಹೊತ್ತು ಹಾಲು ಕುಡಿತಿಲ್ಲ,
ನೋಡ ಜೀವನ್. ಹಾ ಕುಡಿತೀನಿ ಕುಡಿತೀನ.
ಎಮ್ಮೆ ಹಾಲು ಕುಡಿತಿಲ್ಲ.
ಹಾ ಕುಡಿತೀನಿ.
ಈ ಕಂಬ ಅಳಿಗಾಡ್ಸ
ಏ ಹಂಗಂಗ ಅಗಾಡ್ಸಕ್ ಬರ್ತೈತೆ ಅದು.
ನಿಮ್ಮವನು 2 ಕ್ವಾಟ್ರ್ ಪೆಟ್ಟು ಹೊಡಿ, ನೀ ತಾವ ಅಳಿಗಾಡ್ತಾವೆಲ್ಲ.
ಆ ಮತ್ತೆ ನೀವು ಕುಡಿತಿಲ್ಲ
ಅವಿ ಮುಟ್ಟಿ ಮುಟ್ಟಿ ಮಾತಾಡಿಸ್ಬಾಡ, ಮುಟ್ಟಿ ಮುಟ್ಟಿ ಮಾತಾಡಿಸ್ಬಾಡ.
ಅಲ್ಲ, ನೀ ಕುಡಿತಿಲ್ಲ, ನೀ ಅಳಗಿರ್ಸ. ಎದಕ್ಕ ಎದಕ್ಕ?
ಒಂದ್ ವರ್ಷ ಆತ. ಏ ಅಣ್ಣ, ಏ ಅಯ್ಯೋ, ಏನು ಕೊಟ್ರು ನಿಮಗೆ ಗ್ಯಾಪ್ ಕೊಡಬಾರ್ದಪ್ಪ. ಪಿಲ್ಲಿಂದ ಬ್ಲ್ಯಾಂಕ್ಸ್ ಫುಲ್ ಸ್ಪೀಡ್ ಅದಾರ ನೋಡ ನಮ್ಮ ಹುಡ್ರು.
ಆ ನನ್ಗೆ ಗೊತ್ತೈತಿ ನಿಮ್ಮ ಹುಡುಗರು ಎಷ್ಟು ಸ್ಪೀಡ್ ಅದಾರ ಅನ್ನೋದು. ಹಾ ಎಲ್ಲ ಹುಡುಗಿಯರಿಗೆ ಅಳಗಲ್ ಹಚ್ಚಿ ಇನ್ನೊಬ್ರಿಗೆ ನೋಡ್ಕೊತ ಹೋಗುದು.
ಅವಿ, ನೀ ಹುಡುಗರ ಬಗ್ಗೆ ಮಾತಾಡ್ಬೇಡ.
ಹಾ ಇನ್ನೊಂದ್ 4 ಮಂದಿ ಮೇಂಟೈನ್ ಮಾಡಿ ನಮ್ಮ ಹುಡುಗಿಯರಿಗೆ ಅಳಗಲ್ ಹಚ್ಚಿ ನಮ್ಮ ನಿಮ್ ಸಂಬಂಧ ನಮ್ಮ ಹುಡುಗಿಯರು.
ನಿನ್ನ ಫೋನ್ ಯಾವ್ದೈತಿ?
ಹಾ ನಮ್ ಫೋನ್ ಒಪ್ಪೋ 27 2 2.
ಫೋನ್ ಯಾವ್ದೈತಿ? ಸಿಮ್ ಎಸದು? ಸಿಮ್ ಎಸದು? ನಿನ್ನವನು ನೀನ ಎರಡೆರಡು ಮೇಂಟೈನ್ ಮಾಡ್ತೀನಿ, ನಾವು ಮೂರ್ ಮೂರ್ ಮಾಡೋದು ತಪ್ಪ.
ಏ ಇಲ್ಲ, ನಾವು ಹಂಗೆಲ್ಲ ಮಾಡಂಗಿಲ್ಲ ನಾವು. ನೀ ಎತ್ತಗೆ ಹೆಸರು ನಾವೇ ಗೊತ್ತೈತಿ.
ಅವಿ, ನೀವು ನಿಯತ್ತಾಗಿದ್ದಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಗಾಯಕರು ನಾವ್ಯಾಕೆ ಬಗ್ಗಾಕ ಬರ್ತಿದ್ವಿ ಇಲ್ಲಿ?
ಹೋಗ್ಲಿ ಬಿಡು ಪಾಪ ಅಂತ ತಲೆ ಕೆಡ್ಸ್ಕೊಂಡಿಲ್ಲ ನಾವು. ನಾವು ಹಾಡಿವಿ ಏನಂತ ಗೊತ್ತೈತಿ ಕೇಳು ನನಗೆ, ಏನಂತ ಹಾಡಿ ಅಂತ ಹೇಳಿ.
ಹಾಡ ಸತ್ತಿಗಿತ್ತಿ ಲಗು ಹೇಳು.
ಹಾಡಿಲ್ಲ ನಾನು, ಹಾಡ್ಲಿ ನಾನು.
ಹಾ,
ಬರ್ರಿ ಚಪ್ಪಾಳೆ ಒಂದ್ಸಲ, ನಮ್ಮ ಹುಡುಗರಿಗೋಸ್ಕರ ಒಂದು ಹಾಡು ಹಾಡೀನಿ. ಯಾವ್ದಂತ ಕೇಳ್ರಿ ಅದು.
ಯಾರ್ಯಾರ ಬರತೀರ?
ಅವಿ ಬೇಡ.
ಯಾಕ?
ನೀ ಯಾರ್ಯಾರು ಬರ್ತಿರೋ ಅಂತಲೇ ಮೊದಲು ಯಾರು ನಮ್ಮ ರಾಜಪ್ಪ ಮಾವನ ಪಾಳ್ಯಾಕಿರ್ತಾನ.
ರಾಜಪ್ಪ ಮಾವ, ನಿನ್ಗೋಸ್ಕರ ಹಾಡಾಡತ್ತೀನಿ ಕೇಳು.
ಎಲ್ಲಿ ನಿಮ್ಮ ಮಾವ ಅಂದಂದು ಊರ್ ದಾರಿ ಹಿಡಿಸ್ತೀನಿ ಇವತ್ತು ಅವನ್ನ.
ಇಲ್ಲ, ಮನೆಗೆ ಹೋಗ್ಯಾನ? ಇಲ್ಲ, ಇಲ್ಲೇ ಅದಾನ, ಇಲ್ಲೇ ಅದಾನ.
ಏ ಇಲ್ಲ, ಇಲ್ಲೇ ಅದಾನ ಅವ. ಇವತ್ತು ಮನಿ ಏನ ಕಾರ್ಯಕ್ರಮ ಮುಗಿದ್ರು ಮನೆಗೆ ಹೋಗುದಿಲ್ಲ ಅವ. ಯಾಕಂತ ಕೇಳ, ಮರುಭೂಮಿ ನೀರ್ ಸಿಕ್ಬಿಡೈತಿ ಇವತ್ತದ.
ಯಾಕ?
ಹಾ ಹೇಳ, ಯಾರ್ಯಾರು ಬರ್ತೀರೋ?
ಹಾ, ಯಾರ್ಯಾರ ಬರತೀರ, ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಬೆಣ್ಣಿ ಹಂಗ ಇರತೀರ, ಬೆಣ್ಣಿ ಹಂಗ ಮಾತ ಹೇಳತೀರ, ಹುಡುಗ್ಯಾರ ಹಿಡಿದ ಆಂಟಿಗಳ ತನಕ ಮೇಂಟೈನ್ ಮಾಡುತ್ತೀರ.
ಆಹಾ,
ಕರ ಹೇಳ್ರಿ ನಿಮ್ ತಲೆ ಮುಟ್ಕೊಂಡು.
ನಾವು ಲವ್ ಮಾಡಿದ್ಯಾರ, ನೀವು ನಮಗೂಡ ನಿಯತ್ತಾಗಿದ್ದಿದ್ರೆ ನಾವ್ಯಾಕೆ ದಾರಿ ಬಿಟ್ಟು ದಾರಿ ಹೋಗಿದ್ವಿ ಅಣ್ಣ?
ಹಾ,
ಹೌದಿಲ್ಲ?
ನಮ್ಮ ಹೆಣ್ಮಕ್ಳಿಗೆ ಒಂದೇ ಒಂದು ಕ್ವಶನ್ ಕೇಳ್ತೀರಿ, ಯಾರು ನೀ ಎತ್ತಾಗಿ ಗಂಡದಿರ ಅದಾರ?
ಬರಬರಿತಿಲ್ಲ.
ಸೈಡ್ ಸೈಡ್ ನಾ ಮೇಂಟೈನ್ ಮಾಡ್ತಾರಿಲ್ಲ?
ಏ ಬಿ ಬಾಯ್,
ಹಾ ನೋಡ್, ನಮ್ಮ ಹೆಣ್ಮಕ್ಳು ಕೇಳಲ್ಲ, ಹೇಳ್ತಾರ.
ನೀ ದಿನ ದಿನ ಮನ್ಯಾಗ ಕುಂತಿಲ್ಲ, ಇವತ್ತೆಲ್ಲಿ ಉಂಡು ಬಂದಿ?
ಹೌದು, ಇವತ್ತ ನಮ್ ಸಾರವಾಡ
ಯಾಕ ಅಲ್ಲಿ ಯಾಕೊಂಡಿ?
ಮತ್ತ ಮನ್ಯಾಗ ತಿಂತೀನಿ, ಬ್ಯಾಸರ ಆಗ್ತೈತಿ.
ನಮ್ದು ಹಂಗ ದಿನ ಮನ್ಯಾಗ ಉಂಡು ಉಂಡು ಬೇಸರ ಇರ್ತಾವ.
ನೋಡ್ರಿ ನಮ್ಮ ಹೆಣ್ಮಕ್ಳು ಹುಷಾರಾಗಿರ್ರಿ ಒಂಚೂರ, ಎಲ್ಲಿ ಹೋಗ್ತಾರ ಎಲ್ಲಿ ಬರ್ತಾರ.
ಅವಿ ನೀ ಏನಾರ ಬಸ್ ಫ್ರೀ ಅದಾವ ಅಂತ ಹಾರಾಡ್ಬೇಡ ನೀ.
ಏನ ಬಸ್ ಫ್ರೀ ಮಾಡ್ಯಾರ್ರಿ, ಅದ್ರ ಕಮ್ಮಿ ಇದೀವಿ ಹೇಳಿ ನೋಡೋಣ. ಪವರ್ ಪವರ್ ಹೆಂಗದ ನಮ್ ಹೆಣ್ಮಕ್ಳು ಪವರ್. ಹಾ,
ನಿಮ್ಮಪ್ಪ ಶುಗರ್ ಫ್ಯಾಕ್ಟ್ರಿಗೆ ಇದ್ನ
ಯಾಕ
ಯಾವಾಗೂ ಅವನವನು ಸೈರನ್ ಒದ್ರದಾಗ ಒದರ್ತಲ್ಲ, ಅದಕ್ಕನ್ಯ. ಅಪ್ಪಿ ನಿನಗೆ ಹೆಂಗ ಆಧಾರ ಕಾರ್ಡ್ ಫ್ರೀ ಅದಾವಲ್ಲ, ಜಗಳ ಮಾಡಿ ನೀ ಮನೆಗೆ ಹೋಗ್ಬೇಕಾದ್ರೆ ವಿಚಾರ ಮಾಡಿ ಹೋಗು.
ಅಟ್ಟು ಶಕ್ತಿ. ಹಾ, ಎದಕ್ಕ?
ಹಂಗ ನಮ್ಮ ಮಾಜಿಲವರಿಗೂ ಆಧಾರ ಕಾರ್ಡ್ ಫ್ರೀ ಅದಾವ, ಮತ್ತೆ ಬರಕ್ ರೆಡಿ ಅದಾರ ಅವ್ರಿಗೆ.
ಆ ಎಷ್ಟು ದಿನ ಕಡಿತನ ಇರೋದು ಕಟ್ಕೊಂಡು ಹೇಳ್ತೀನಿ, ಯಾರು ಬರಂಗಿಲ್ಲ. 3 ದಿನ
ಅಪ್ಪಿ ನಮ್ಮ ಪ್ರೀತಿ ಎಟ್ಟು ನಿಯತ್ ಗೊತ್ತನ?
ಎಷ್ಟು?
ಇದ ಉರುಸಿರುತ್ತನಕೋ, 2 ವರ್ಷದಿಂದ ಲವ್ ಬ್ರೇಕಪ್ ಆಗಿರುತ್ತನಕೋ.
ಹಾ ಹೌದು,
ಯಾರು ಕೂಡ?
ಬ್ರೇಕಪ್ ಆಗ್ಯದಂದಿಲ್ಲ
ರಾಜಪ್ಪನ ಕೂಡನ?
ರಜಪ್ ಮಾವ ಎಲ್ಲದಿ? ಹಾ,
ಏ ಕಾಕ ನೀ ಎತ್ತ ಮುಂದರ ಬಾರ. ಏ ಅವನು ನಿನಗ್ ಸಿಕ್ಕ ಅವಕಾಶ ನಮಗ್ ಸಿಕ್ಕಿದ್ರೆ ಇಡುತ್ತಿ ಬಾವು ಕನಿಸ್ಬಿಡ್ತಿತ್ತು.
ಆ ಮಾವ ನೋಡಿ ಚಂದ ಎಲ್ಲ ಇದು ಬ್ಲೂ.
ಮುಂದ್ ಕಟ್ಟ ಬಾಯಲ್ಲಿ. ಇದ 5 ವರ್ಷದಿಂದ ಲವ್ ಆಗಿರುತ್ತ, ನಿಂದು ಮದುವೆ ಆಗಿರುತ್ತ, ರಾಜಪ್ಪ ಕಾಕಂದು ಮದುವೆ ಆಗಿರುತ್ತ ಅಂತ ಅನ್ಕೋ.
ಹೌದು ಹೌದು, ಹಾ ಹಾ ಅನ್ಕೊಂಡೆ ಅನ್ಕೊಂಡೆ
ನಿನಗೂ 3 ಮಕ್ಳು, ಅವಂಗೂ 3 ಮಕ್ಳು.
ಅನ್ಕೊಂಡೆ ಅನ್ಕೋಬೇಕಂತ ಅನ್ಕೋಬೇಕಂತ.
ಒಂದ ಏ ಅಣ್ಣ 3 ಅನ್ಕೋರು, ಅವ್ರ ಅಪ್ಪನ ಮನೆ ಗಂಟೆನು ಹೋತ.
ಹಾ, ಅನ್ಕೊಂಡೆ ಅನ್ಕೊಂಡೆ.
ಈಚೆಕ ನೀ ನಿಂತಿರ್ತಿ, ಈಚೆಕ ರಾಜಪ್ಪ ಕಾಕ ನಿಂತಿರ್ತಾನ.
ಹೌದು ಹೌದು.
ಆದ್ರೂ ನಮ್ಮ ರಾಜಪ್ಪ ಕಾಕನ ಮನಸ್ಸು ಹೇಳ್ತಿರುತ್ತ, ಬಂಗಾರದಂತ ಹೆಂಡತಿ ಮಗ್ಲ ಇರ್ತಾಳ, ಆದ್ರೂ ನಮ್ಮ ಮನಸ್ಸು ಹೇಳ್ತಿರುತ್ತ, ಲೇ ದೋಸ್ತ ಆಚೆ ಕಡೆ ನಿನ್ನ ಮಾಜೆ ಡೌನ್ ನಿಂತೈತ್ ನೋಡ್ಲೆ ಅಂತ.
ಏನದು? ಹಾ, ಏನದು?
ಅಷ್ಟು ನಿಯತ್ತಿನ ಪ್ರೀತಿ ಮಾಡ್ತೀವಿ ನಾವು.
ಹಾ, ನೀವ್ ಎಟ್ಟ ಅಳಗಾಲ್ ಹಚ್ಚಿರ ನನ್ಗೆ ಗೊತ್ತೈತಿ.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು ಹೌದು.
ಭಕ್ತರ ಕೈ ಮುಗಿದ್ರನ ದೇವರಿಗೆ ಬೆಲೆ.
ಹೌದು.
ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕಳಿದ್ರನ ನಿಮ್ಮಂತ ಹುಡುಗ್ಯಾರಿಗೊಂದು ಬೆಲೆ.
ಹಲೋ, ಎಕ್ಸ್ಕ್ಯೂಸ್ ಮೀ, ಬೆಂಕಿ ಅಲ್ಲ, ನಾ ಬೆಂಕಿ ಇದೀನಿ ಇಲ್ಲಿ ಕೇಳ್ರಿ.
ಅವಿ, ನೀ ಬೆಂಕಿ ಆದ್ರೆ ನಾವು ನೀರದೀವಿ.
ನೀನು ಟೆಟ್ರಕ್ ಹೋತಲ್ಲ, ಟೆಟ್ರಕ್ಕ. ಹಾ, ನೀ ಹೀರೋ ಯಾ ಹೀರೋ ಅದಾನಂತ ಹೋಗಂಗಿಲ್ಲ, ಯಾ ಹೀರೋನಿ ಹೀರೋನಿ ಅದಾಳ ಅಂತ ಹೋಗ್ತಿ, ಗೊತ್ತೈತೇನ?
ನಾವು ಹುಚ್ಚಿ.
ಸೋಮವಾರ ಹಾ.
ಯಾವ್ದ ಒಂದು ಪಿಕ್ಚರ್ ಓಡ್ಬೇಕಾದ್ರೂ ಹೀರೋ ಮ್ಯಾಲ ಡಿಪೆಂಡ್ ಆಗಿರುತ್ತೆ ಯಾವ್ದ ಪಿಕ್ಚರ್. ನಿಂಗೆ ಇನ್ನೊಂದು ಹೇಳ್ತೀನಿ ಕೇಳ. 300 ಕುರಿ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರೊಳಗೆ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಆಕೈತೆ.
ನಾವಿಲ್ದ ನಿಮ್ಗ್ ಗತಿನೇ ಇರಂಗಿಲ್ಲ, ಹೀರೋಯಿನ್ ಇಲ್ಲಾರ್ದ ಪಿಕ್ಚರ್ ನಡಂಗಿಲ್ಲ, ಅದನ್ನ ತಿಳ್ಕೊ.
ಯಾಕಿಲ್ಲ?
ಹಾ.
ಇಷ್ಟು ದಿನ ನೀನ ಇದ್ದೇನ?
ಹೌದು, ನಾವೇ ಇದ್ವಿ.
ಹಾಡಾಡ್ ನಾನು ಸಾಕ? ಹೊಳ್ಳಿ ಮಾತಾಡೋಣ ಬ್ಯಾಡ್ರಿ ನನಗಿನ್ನ. ಬರೇ ಹಾಡ ಆಟ ಆಡವ್, ಇನ್ನು 2 ತಾಸು ಕಲಾಸ್ ಮುಗಿದೋದ್ ಕಾರ್ಯಕ್ರಮ ಇಲ್ಲಿಗೆ. ಏ ಬರ್ರಿ ಏ.